ಸರ್, ಜನವರಿ 30ಕ್ಕೆ ರಿಲೀಸ್ ಸರ್. ಎಲ್ಲ ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳಲ್ಲೂ ರಿಲೀಸ್ ಮಾಡ್ತಾಯಿದ್ದೀವಿ ಸರ್. ಮ್ಯಾಕ್ಸಿಮಮ್ಮು ಎಲ್ಲ ನಮ್ಮದು ಏನಪ್ಪ ಅಂತಂದರೆ ಒಂದು ಚಾಮುಂಡೇಶ್ವರಿ ಆಶೀರ್ವಾದ ಇರಬೇಕು, ನಮ್ಮ ಅರ್ಜುನ ಆನೆದೊಂದು ಆಶೀರ್ವಾದ ಇರಬೇಕು ಸರ್. ಎಲ್ಲ ಥಿಯೇಟ್ರುಗಳು ಕಂಟೆಂಟ್ಗೋಸ್ಕರನೇ ಇದು ಮಾಡ್ತಿದ್ದಾರೆ ಸರ್. ಸೊ ಆನೆ ಅಂತಂದರೆ ಸರ್ ಎಲ್ರಿಗೂ ಪ್ರಿಯವಾದಂಥದ್ದು. ಒಂದು ಸಣ್ಣ ಮಗುವಿಂದ ಹಿಡಿದು ವಯಸ್ಸಾಗಿರೋರ್ಗು ತುಂಬ ಒಂದು ಪ್ರೀತಿ ಸರ್ ಅದು. ಇದು ಆನೆ ಬಂದ್ಬಿಟ್ಟು ಸರ್ ಸಾಗರ್ ಆನೆ ಅಂತ, ಶಿವಮೊಗ್ಗದಲ್ಲಿರುವಂಥ ಒಂದು ಶಿವಮೊಗ್ಗ ಅಂಬಾರಿ ಹೊರುವಂಥ ಆನೆ ಸರ್ ಇದು ಸಾಗರ ಆನೆ. ಸೊ ಇದನ್ನು ಇಟ್ಕೊಂಡು ನಾವು ನಮ್ಮ ಅರ್ಜುನನ ಹೆಸರನ್ನ ಇದಕ್ಕಿಟ್ಟು ನಾವು ಇದ್ರ ಜೊತೆ ಆ್ಯಕ್ಟ್ ಮಾಡಿಸಿದ್ದೀವಿ ಸರ್. ಒಂದು ಫಾರೆಸ್ಟ್ ಕನ್ಸರ್ವೇಷನ್ನು, ಒಬ್ಬ ಮಾವುತನಿಗೆ ಮತ್ತು ಒಂದು ಆನೆಗೆ ಇರತಕ್ಕಂಥ ಒಂದು ಸಂಬಂಧ. ಸೊ ಈ ಥರದ್ದು ಒಂದು ಅದ್ಭುತವಾದ ಒಂದು ಕತೆ ಕೊಟ್ಟಿದ್ದೀವಿ. ಕನ್ನಡ ಚಿತ್ರರಂಗಕ್ಕೆ ಏನೋ ಒಂದು ಡಿಫ್ರೆಂಟಾಗಿ ಮಾಡಬೇಕು ಅಂತಂದ್ಬಿಟ್ಟು ಒಂದು ನಿಜವಾದ ಆನೆ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ ಸರ್. ದಯವಿಟ್ಟು ಎಲ್ಲ ಕನ್ನಡಿಗರು ಚಿತ್ರಮಂದಿರಗಳು ಬಂದು ಚಿತ್ರ ನೋಡಬೇಕು. ನೀವೆಲ್ಲ ಒಂದು ಈ ಚಿತ್ರ ನೋಡೋದ್ರ ಮುಖಾಂತರ ಅರ್ಜುನನಿಗೂ ಒಂದು ಗೌರವ ಸಲ್ಲಿಸೋಣ. ಸೊ ಎಲ್ಲರೂ ಬಂದು ಈ ಯುವ ನಟನ್ನ ಸೊ ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು, ಆ ಥರ ಒಂದು ಆಶೀರ್ವಾದ ಮಾಡಿ. ಸೊ ನೀವೆಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನನ್ನನ್ನು ಬೆಳೆಸಬೇಕು ಅಂತ ಇಡೀ ಕನ್ನಡಿಗರಲ್ಲಿ ನಾನು ಪ್ರೀತಿಯಿಂದ ಕೇಳ್ಕೊತೀನಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಸೊ ನಮ್ಮ ಮೈಸೂರು, ನಮ್ಮ ಹೆಮ್ಮೆ, ನಮ್ಮ ದಸರಾ, ಅರ್ಜುನನ ಒಂದು ನೆನಪಿಗಾಗಿ ನಾವು ಮಾಡಿರುವಂಥ ಸಿನಿಮಾ ಮಾವುತ ಅಂತ. ಸೊ ಮಾವುತನ ಮತ್ತು ಏನು ಆನೆಯ ಒಂದು ಅನುಬಂಧ ಬಾಂಧವ್ಯ ಹೇಗಿರುತ್ತೆ ಅಂತ ನಾವು ತೋರಿಸಿದ್ದೀವಿ. ಹಾಗೆ ನಮ್ಮ ಕಾಡು, ಕಾಡಿನ ಸಂರಕ್ಷಣೆ ಹೇಗೆ ಮಾಡಬೇಕು ಅನ್ನೋದನ್ನು ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಸೊ ದಯಮಾಡಿ 30ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಇದೆ, ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ನಮ್ಮ ಸಿನಿಮಾನ ವೀಕ್ಷಿಸಿ ಅಂತ ಬೇಡ್ಕೊಳ್ತೀನಿ. ಹಾಗೆ ನಮ್ಮ ಸಿನಿಮಾದಲ್ಲಿ ತಾರಾಂಗಣ ಒಂದು ಒಳ್ಳೆ ದೊಡ್ಡ ತಾರಾಂಗಣ ಇದೆ. ಸೊ ಪದ್ಮಾವಸಂತಿ ಮ್ಯಾಮ್ ಆಗಿರ್ಬೋದು, ಥ್ರಿಲ್ಲರ್ ಮಂಜು ಸರ್ ಆಗಿರ್ಬೋದು, ಲಯ ಕೋಕಿಲ ಸರ್ ಆಗಿರ್ಬೋದು, ಸೊ ಈ ಥರ ಲಕ್ಷ್ಮೀ ಭಟ್ ಮ್ಯಾಮ್ ಆಗಿರ್ಬೋದು. ಸೊ ತುಂಬ ಒಳ್ಳೆ ದೊಡ್ಡ ದೊಡ್ಡವ್ರ ಜೊತೆ ವರ್ಕ್ ಮಾಡಿರೋವಂಥ ಎಕ್ಸ್ಪೀರಿಯನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ತುಂಬಾ ಕಲ್ತಿದ್ದೀವಿ ಅಂತಲೂ ಹೇಳ್ಬೋದು. ಆನೆನ ನಾವು ಇಟ್ಕೊಂಡು ಸಿನಿಮಾ ಮಾಡಿರೋವಂಥದ್ದು ಇದು. ಯಾವುದೇ VFX ಆಗಿರಲಿ, ಯಾವುದೇ AI ನಾವು ಜನರೇಟೆಡ್ ಅಲ್ಲ. ಸೊ ನಿಜವಾದ ಆನೆನ ನಾವು ಇಟ್ಕೊಂಡು ಆ್ಯಕ್ಟ್ ಮಾಡಿಸಿರೋ ಅಂಥದ್ದು. ಆ್ಯಕ್ಚುಲಿ ನಮ್ಮ ಆನೆ ಅವನ ಹೆಸರು ಅರ್ಜುನ ಅಂತ ನಾವು ಸಿನಿಮಾದಲ್ಲಿ ಇಟ್ಟಿದ್ದೀವಿ. ಆದರೆ ಅವನ ರಿಯಲ್ ನೇಮು ಸಾಗರ್ ಅಂತ. ಸಾಗರ್ ಅಂತ ಸಕ್ಕರೆ ಬೇಲಿಂದ ಇರೋ, ಸಕ್ಕರೆ ಬೇಲಲ್ಲಿ ಇರೋ ಅಂಥ ಆನೆ. ಅವನು ಆ್ಯಕ್ಚುಲಿ ಅಪ್ಪು ಸರ್ ಜೊತೆ ಕೂಡ ಆ್ಯಕ್ಟ್ ಮಾಡಿದ್ದಾನಂತೆ. ಸೊ ನಮ್ಗದು ಗೊತ್ತಿರಲಿಲ್ಲ ವಿಷಯ. ಅಲ್ಲಿರೋ ಅಂಥ ಮಾವುತದಿರು ನಮ್ಗೆ ಈ ಇನ್ಫಾರ್ಮೇಷನ್ ಕೊಟ್ಟಿರೋವಂಥದ್ದು. ಮಾವುತ ಸಿನಿಮಾದಲ್ಲಿ ನನ್ನ ಪಾತ್ರ ಒಂದು ಆಡಿ ಜನಾಂಗದ ಒಂದು ಸಾಮಾನ್ಯ ಹೆಣ್ಣು ಮಗಳಾಗಿ ನಾನು ಕಾಣಿಸ್ಕೋತೀನಿ. ಒಂದು ಕಾಡಿನಲ್ಲಿ ಹುಟ್ಟಿ ಬೆಳೆದಿರೋವಂಥ ಹುಡುಗಿ, ಹೇಗೆ ನಾವು ಅನಿಮಲ್ಸ್ ಜೊತೆ ಎಲ್ಲ ನಮ್ಮ ಬಾಂಡಿಂಗ್ ಕೂಡ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಸಿನಿಮಾ ಇರುತ್ತೆ. ಸೊ ಈ ಆಪರ್ಚುನಿಟಿ ಕೊಟ್ಟಿರೋವಂಥ ನಮ್ಮ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ thank you so much ಅಂತ ಹೇಳ್ತೀನಿ.
ನನ್ನ ಹೆಸರು ದಿವ್ಯಶ್ರೀ ಅಂತ. ಸೊ ಇದು ನನ್ನ ಮೊದಲನೇ ಚಿತ್ರ.
ನಾನು ಓದಿದ್ದೆಲ್ಲ ಮೈಸೂರೇ. So Mysuru very close to my heart. ಆಮೇಲೆ ದಸರಾ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ? ದಸರಾ ಅಂದರೆ ಅದು ಮೈಸೂರಿಗೆ ಹಬ್ಬ ರೀತಿ. ಸೊ ಎಲ್ಲರೂ ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹೀಗಂದಮೇಲೆ ನನಗೆ ಈ ಥರ ಒಂದು ಸಿನಿಮಾ ಆಫರ್ ಬಂದಿದೆ ಅಂತ ಹೇಳಿದಾಗ, ಅದು ನಾಯಕಿಯಾಗಿ ನಟಿಸ್ಬೇಕು ಅಂತ ಹೇಳಿದಾಗ, ಕತೆ ಸ್ಟೋರಿ ಕೇಳಿದಾಗ ನನಗಿಂತ ಜಾಸ್ತಿ ನಮ್ಮ ತಂದೆಯವ್ರು ಖುಷಿ ಪಟ್ಟಿದ್ರು. ಸ್ಟೋರಿ ನೋಡಿ ಇಷ್ಟ ಆಗಿ ಹಿಂಗೆಲ್ಲ ಆದಮೇಲೆ ಓಕೆ ಒಂದು ಸತಿ ಮಾಡೋಣ, ನಾನು ಮೊದಲನೇ ಚಿತ್ರ ಅದು ಆನೆ ಜೊತೆ ಪ್ರಾರಂಭ ಮಾಡ್ತಿರೋದು ತುಂಬಾ ಖುಷಿ ಇದೆ ನನಗೆ. ಅದೊಂದು ಬ್ಲೆಸ್ಸಿಂಗ್ ಅನಿಸುತ್ತೆ. ಸೊ ಮೊದಲನೇ ಗಣಪತಿ ಜೊತೆ ಸಿನಿಮಾ ಸ್ಟಾರ್ಟ್ ಮಾಡ್ತಿರೋದು. ಸೊ ನಾನು ಫಸ್ಟ್ ಆಫ್ ಆಲ್ ನಾನು ರಂಗಾಯಣದಲ್ಲಿ ವರ್ಕ್ಶಾಪ್ ಮಾಡಿದ್ದೆ, ಅಲ್ಲಿ ಒಂದೆರಡು ಡ್ರಾಮಾ ಶೋಸ್ ಮಾಡಿದ್ದೆ. ಸೊ ಹಾಗಾಗಿ ನನಗೆ ಗೊತ್ತಿರೋರು ಸಜೆಸ್ಟ್ ಮಾಡಿ ಸರಿಗೆ ಹೇಳಿದಾಗ ಸರು ಓಕೆ ಮಾಡ್ತೀಯಾ ನೀನು ಮಾಡು ಅಂತ ಹೇಳಿ ಇದು ಮಾಡಿದ್ರು. ಸೊ ಈ ಒಂದು ಒಳ್ಳೆ ಬ್ಯೂಟಿಫುಲ್ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಫಸ್ಟ್ ಡೈರೆಕ್ಟರ್ ಸರ್ ಮತ್ತು ಬಾಲಾಜಿ ಸರ್ಗೆ ನಾನು thank you ಹೇಳ್ತೀವಿ. ನಾವು ಈ ಕಡೆ ಇರೋದ್ರಿಂದ ಫಾರೆಸ್ಟ್ ಕಡೆ ಇದ್ದ ಅಭ್ಯಾಸ ಇರಲ್ಲ. ಫಾರೆಸ್ಟಲ್ಲಿ ಹೇಗಿರುತ್ತೆ, ಜನ ಹೇಗೆ ಸರ್ವೈವ್ ಆಗ್ತಾರೆ, ಅವ್ರ ಕಷ್ಟಗಳು ಗೊತ್ತಾಯಿತು, ಮಾವುತರ ಕಷ್ಟಗಳೇನು, ಮತ್ತು ಅಲ್ಲಿ ವಾಟರ್ಗಾಗಲಿ ಏನಾದರೂ ಬೇಕಾದರೆ ತುಂಬ ಕಷ್ಟ ಅನ್ನೋದು ಗೊತ್ತಾಯಿತು. ಕಾಡನ್ನ ಉಳಿಸ್ಬೇಕು ಅಂತ ಗೊತ್ತಾಯಿತು. ತುಂಬ ಖುಷಿ ಆಗ್ತಿದೆ ಈ ಒಂದು ಮೂಲಕ ಬರ್ತಾ ಇರೋದು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಹಾಲಕ್ಷ್ಮಿ ಮಾತಾಡ್ತಾ ಇದ್ದೀನಿ.
ನಾನು ದಿವ್ಯಶ್ರೀ.
ಲಕ್ಷ್ಮೀಪತಿ ಬಾಲಾಜಿ, vijayakaala
vijayakaala vijayakaala ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
YouTube ಚಾನಲ್ನ ಶೇರ್ ಮಾಡಿ
ಮತ್ತೆ ಕಮೆಂಟ್ ಮಾಡಿ. Thank you.